ನೋಡಿ ಸ್ನೇಹಿತರೆ, ಈ ಒಂದು ಸೆಟ್ಟಿಂಗ್ನ ನಾವು ಆನ್ ಮಾಡ್ಕೊಂಡ್ರೆ ನಮಗೆ ಏನಪ್ಪ ಬೆನಿಫಿಟ್ ಅಂತಂದ್ರೆ, ನೋಡಿ ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ವಿಡಿಯೋ ರೀಚ್ ಆಗ್ಬೇಕಂದ್ರೆ, ಅಂದ್ರೆ ನಮ್ಮ ಒಂದು ವಿಡಿಯೋ ರೀಚ್ ಆದ್ರೆ ಯಾವ ಮಟ್ಟಿಗೆ ನಿಮ್ಮ ವ್ಯೂಸ್ ಬರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ ಸ್ನೇಹಿತರೆ. ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ಬೇಕಂದ್ರೆ ನಮ್ಮ ಒಂದು ವಿಡಿಯೋ ಏನಾಗಬೇಕು ಅಂದ್ರೆ, ಯೂಟ್ಯೂಬ್ ಅವರು ನಮ್ಮ ಒಂದು ವಿಡಿಯೋನ ಸಜೆಸ್ಟ್ ಮಾಡಬೇಕು, ರೆಕಮೆಂಡ್ ಮಾಡಬೇಕು. ಯೂಟ್ಯೂಬ್ ಒಂದು ನಮ್ಮ ಒಂದು ವಿಡಿಯೋನ ರೆಕಮೆಂಡ್ ಮಾಡಬೇಕು ಅಂದ್ರೆ ಸರ್ಚ್ ಮಾಡ್ತಾರೆ. ಅದ್ರ ಕೆಳಗೆ ಈಗ ನೀವು ನನ್ನ ವಿಡಿಯೋ ನೋಡ್ತಾ ಇದ್ರೆ ನನ್ನ ಒಂದು ಕೆಳಗಡೆ ವಿಡಿಯೋಸ್ ಏನು ರೆಕಮೆಂಡ್ ಆಗಿರ್ತಾವಲ್ಲ, ಸಜೆಸ್ಟ್ ಆಗಿರ್ತಾವಲ್ಲ, ಆ ರೀತಿ ವಿಡಿಯೋಸ್ ಗಳನ್ನ ಸಜೆಸ್ಟ್ ಮಾಡಬೇಕು. ಆ ರೀತಿ ಸಜೆಸ್ಟ್ ಮಾಡಬೇಕು ಅಂದ್ರೆ ಈ ಒಂದು ಸೆಟ್ಟಿಂಗ್ ನ ಆನ್ ಮಾಡ್ಕೊಂಡ್ರೆ ಮಾತ್ರ ಯೂಟ್ಯೂಬ್ ಅವರು ನಮ್ಮ ಒಂದು ವಿಡಿಯೋ ಅಥವಾ ಪೋಸ್ಟ್ ಅಥವಾ ಶಾರ್ಟ್ ವಿಡಿಯೋನ ಸಜೆಸ್ಟ್ ಮಾಡುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ ನ ಹೇಗೆ ಆನ್ ಮಾಡ್ಕೋಬೇಕು ಮತ್ತು ಯಾವ ಒಂದು ಸೆಟ್ಟಿಂಗ್ ಅಂತ ಫುಲ್ ಇನ್ಫಾರ್ಮೇಶನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲಾಗಿ ನೋಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಫ್ರೀ, ಸಬ್ಸ್ಕ್ರೈಬ್ ಆದ್ರೆ ಇಂಥ ಸೂಪರ್ ಆಗಿರೋ ಕಂಟೆಂಟ್ ನಿಮ್ಗೋಸ್ಕರ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋಗೊಂದು ಲೈಕ್ ಕೊಡಿ, ಆಯ್ತಾ? ಲೈಕು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನಿಮಗೆ ತೋರಿಸ್ತೀನಿ. ಇದು ನನ್ನ ಇನ್ನೊಂದು ಅನದರ್ ಚಾನೆಲ್. ಇದು ಮೊದಲಿಗೆ ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ ಸ್ನೇಹಿತರೆ. ಇದು ಮೊದಲಿಗೆ ನನ್ನ ಒಂದು ಅನದರ್ ಚಾನೆಲ್. ಇದು ಬಂದುಬಿಟ್ಟು ಮಹೇಶ್ ಬಿ ಕೋರಿ ಅಂತ. ಇದರಲ್ಲಿ ನಾನು ಎಲ್ಲ ನ್ಯೂಸ್ ಹಾಕ್ತೀನಿ. ಇದು ಇಂಟ್ರೆಸ್ಟ್ ಇದ್ದರೆ ಇನ್ನೂ ಸರ್ಚ್ ಮಾಡಿ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಈ ಒಂದು ಚಾನಲ್ ಮೊದಲು ಬಂದುಬಿಟ್ಟು ನನ್ನ ವ್ಯೂಸ್ ನೋಡಿ. ಮೊದಲು ಇದು ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳೋಕ್ಕಿಂತ ಮೊದಲು 6 ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು ಇಲ್ಲಿ 3 10 6 6 16 31 21 7 13 6 4 9 14 ಈ ಥರ ಒಂದು ವ್ಯೂಸ್ ಇತ್ತು ಸ್ನೇಹಿತರೆ. ನಾನು ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ ನಂತರ 121 60 10 13 ನೋಡ್ತಾ ಇರ್ಬೋದು ಸ್ನೇಹಿತರೆ. ಈಗ ಬಂದುಬಿಟ್ಟು 1.4K ಅಂದರೆ 1000 ವ್ಯೂಸ್ಗೆ ಬಂದು ನಿಂತಿದೆ. ಇದು ನೋಡ್ತಾ ಇರ್ಬೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಥರ ಒಂದು ವ್ಯೂಸ್ ಬರ್ತಾ ಇದೆ ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ಸೆಟ್ಟಿಂಗ್ ಅಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಏನಿದೆಯಲ್ಲ, ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಬೇಕು. ಯಾವ ರೀತಿ ಅಂದರೆ ನೀವು ತೋರಿಸ್ತೀನಿ ಈಗ. ನೀವು ನನ್ನ ಒಂದು ರಿಯಲ್ ಆ ಒಂದು ಹೋಗ್ತೀನಿ Mahesh Kori YouTube ಚಾನಲ್ಗೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಏನಿದೆ ಅಲ್ಲ, ಈ ಬಂದು ಈ ತೋರಿಸ್ತೀನಿ. ಇಲ್ಲಿ ಅನಾಲಿಸಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಎಲ್ಲರೂ ಕೂಡ ಅನಾಲಿಸಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಕಂಟೆಂಟ್ ಮೇಲೆ ಏನು ಕ್ಲಿಕ್ ಮಾಡ್ತಿರಲ್ಲ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಕಾಣ್ತಾ ಇರ್ಬೋದು ಸಜೆಸ್ಟೆಡ್ ವಿಡಿಯೋ ಅಂತ. ನೀವು ಲಕ್ಕಿ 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 ಎಸ್ ಯೂಟ್ಯೂಬ್ ಚಾನಲ್ ಅವರು ವಿಡಿಯೋ ಮಾಡಿದ್ರು ಸ್ನೇಹಿತರೆ, ಎಲ್ಲರೂ ನೋಡಿರ್ಬೋದು. ಅವರು ಏನಂದ್ರು, ಸಜೆಸ್ಟೆಡ್ ವಿಡಿಯೋಸ್ ಮೇಲೆ ಬಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಪಕ್ಕನೇ ಗ್ರೋತ್ ಆಗುತ್ತೆ ಅಂತ ಹೇಳಿದರು. ಅದಕ್ಕಾಗಿ ನಾನು ಆ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಂಡಕ್ಕೆ ಸಜೆಸ್ಟೆಡ್ ವಿಡಿಯೋ ಇದು ಮೇಲ್ ಬಂದಿದೆ ಸ್ನೇಹಿತರೆ, ಕಾಣ್ತಾ ಇರ್ಬೋದು. ಸಜೆಸ್ಟೆಡ್ ವಿಡಿಯೋ ಅನ್ನೋದು ಏನಿದೆಯಲ್ಲ, ಇದು ಮೇಲ್ ಬಂದಿದೆ. Suggest video, browser features, channel pages, YouTube search, external. ಅದಕ್ಕಾಗಿ ಆ ಒಂದು ಸೆಟ್ಟಿಂಗ್ಸ್ನ ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ನಿಮ್ಮ ಇಷ್ಟ ಸ್ನೇಹಿತರೆ, ನಿಮ್ಮ ಒಂದು ವಿಡಿಯೋ ವೈರಲ್ ಆಗ್ಬೇಕಂದ್ರೆ ಆನ್ ಮಾಡ್ಕೊಳ್ಬೇಕು ಆಟೋಮೆಟಿಕ್ಲಿ. ನಿಮ್ಮ ಬೇಡಪ್ಪ ಇದನ್ನೆಲ್ಲ ನಂಬೋದಿಲ್ಲ ಅಂದರೆ ನೀವು ಬಿಡ್ಬೋದು ಅಷ್ಟೇ. ಇನ್ನು ಹೇಳೋರಾದರೂ ಎಷ್ಟಾರು ಹೇಳ್ತಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಸೆಟ್ಟಿಂಗ್ ಯಾವುದು ಅಂತ ತಡ ಮಾಡೋದು ಬೇಡ, ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಮೇಲ್ಗಡೆ ನಿಮ್ಮ ಒಂದು ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೆನ್ಸಿಲ್ ಐಕನ್ ಇದೆಯಲ್ಲ, ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇದ್ರ ಬಗ್ಗೆ ನಾನು ಒಂದು ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡಿದ್ದೀನಿ. ಇದು ಅರ್ಥ ಆಗಿಲ್ಲ ಅಂದರೆ ಆ ವಿಡಿಯೋವನ್ನು ಹೋಗಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ. ಇಲ್ಲಿ ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇವೆರಡು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ನಾನು ಈಗ ಹೇಳ್ತಿರುವ ಸೆಟ್ಟಿಂಗ್ ಬಂದ್ಬಿಟ್ಟು ಹೋಮ್ ಲೈಟ್ ಅಂತ ಇದೆಯಲ್ಲ, ಕೆಳಗಡೆ ಮೋರ್ ಸೆಟ್ಟಿಂಗ್ಸ್ ಅಂತ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಮೋರ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ ಸ್ನೇಹಿತರೆ. ಇದು ಮೊದಲು ಆಫ್ ಇರುತ್ತೆ ಸ್ನೇಹಿತರೆ. ಇದು ಏನಪ್ಪ, ಇದು ಈ ಥರ ಇರುತ್ತೆ. ನೀವು ಇದನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡಿಕೊಂಡು ಮೋರ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಏನಿದೆಯಲ್ಲ ಕೆಳಗಡೆ ಮೊದಲು ಒಂದನೇದಿಂದ ಬರ್ತೀನಿ, ಫಾರ್ you settings ಅಂತ. ಇದು ಕೆಳಗಡೆ ಬನ್ನಿ ಸ್ನೇಹಿತರೆ, ಪೂರ್ತಿ ಕೆಳಗಡೆ recent content only all content. ಏನಪ್ಪ ಇದು recent content only all content ಅಂತಂದರೆ ನೋಡಿ, ನಿಮ್ಮ ಒಂದು ಈಗ ರೀಸೆಂಟಾಗಿ ಅಪ್ಲೋಡ್ ಮಾಡಿರುವ ವಿಡಿಯೋಸ್ ಮಾತ್ರನೇ ರೆಕಮೆಂಡ್ ಆಗಬೇಕಾ ಅಥವಾ ಎಲ್ಲನೂ ರೆಕಮೆಂಡ್ ಆಗಬೇಕಾ ಅಂತ ಇಲ್ಲಿ YouTube setting ಕೇಳ್ತಾ ಇದೆ. ಅದಕ್ಕಾಗಿ ಎಲ್ಲರೂ ಕೂಡ ಆಲ್ ಅಂತ ಕ್ಲಿಕ್ ಮಾಡಿ, ಆಲ್ ಕಂಟೆಂಟ್ ಅಂತ ಕ್ಲಿಕ್ ಮಾಡಿ, ಆಲ್ ಕಂಟೆಂಟ್ ಅಂತ ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ಬಂದುಬಿಟ್ಟು ಇಲ್ಲಿ ವಿಡಿಯೋಸ್ ಇವತ್ತು ಈ ಥರ ಬಂದಿದ್ದರೆ ನಿಮ್ಮ ಒಂದು ವಿಡಿಯೋ ರೆಕಮೆಂಡ್ ಆಗಲ್ಲ ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕಾಗಿ ಈ ಒಂದು ಇದನ್ನು ಎಲ್ಲವೂ ಕೂಡ ಇದು ಆನ್ ಇರಬೇಕಾಗುತ್ತೆ. ಈ ಥರ ಆನ್ ಮಾಡ್ಕೊಂಡು ಆಮೇಲೆ ನೋಡಿ ಸ್ನೇಹಿತರೆ, ನಿಮ್ಮ ಒಂದು ವಿಡಿಯೋ ರೆಕಮೆಂಡ್ ಪಕ್ಕ ಆಗುತ್ತೆ. ನೀವೇ ಬಂದು ಹೇಳ್ತೀರಾ, ನೀವು ಟ್ರೂತ್ ಆಗಿರುವ ಇನ್ಫಾರ್ಮೇಷನ್ನ ಕೊಡ್ತೀರಾ ಬ್ರೋ ಅಂತ. ಈ ಒಂದು ಇನ್ಫಾರ್ಮೇಷನ್ ಯಾರಿಗೆ ಇಷ್ಟ ಆಗುತ್ತೆ, ನನ್ನ ಚಾನಲ್ನ ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ. ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you for watching this video.